ಮಗಳೇ, ನನ್ನಿಂದ ನಿನಗೆ ತುಂಬ ನೋವಾಗಿದೆ ಅಮ್ಮ. ಒಂದ್ಸಲ ನಂಜುಂಡನ್ನ ನಂಬಿ ಮೋಸ ಹೋದೆ, ಸಾಲದು ಅಂತ ಮತ್ತೊಂದ್ಸಲನೂ ಅದೇ ತಪ್ಪು ಮಾಡೋದಕ್ಕೆ ಹೊರಟಿದ್ದೆ. ಆದ್ರೆ ನೀನು ನಂಬಿಕೆನ ಕಳ್ಕೊಳ್ಳಿಲ್ಲ, ಕೊನೆವರೆಗೂ ಸರಿಯಾದ ದಾರಿಲೇ ನಡೆದೆ ಅಲ್ಲಮ್ಮ. ಈ ಅಪ್ಪನೇ ತಪ್ಪು ಅಂತ ತೋರಿಸ್ಬಿಟ್ಟೆ ಮಗಳೇ. ನೀನು ನನ್ನನ್ನು ಕ್ಷಮಿಸ್ಬೇಕಮ್ಮ ಮಗಳೇ.
ಏನಪ್ಪ, ಈ ಕ್ಷಮೆ ಎಲ್ಲ ಅಗತ್ಯ ಇದೆಯಾ ಇವಾಗ? ನೋಡಿ, ಎಲ್ರೂ ಎಷ್ಟು ಸಂತೋಷವಾಗಿದ್ದಾರೆ. ಊರಿನ ಮುಖ್ಯಸ್ಥರು ನೀವು. ಈಗ ತಿಮಿಂಗ್ಲದ ಸಮಸ್ಯೆನೂ ಪರಿಹಾರ ಆಯ್ತಲ್ಲ, ಮತ್ತೆ ನೀವೆಷ್ಟು ಖುಷಿಯಾಗಿರ್ಬೇಕು. ನಿಮ್ ಮುಖದಲ್ಲಿ ನಗು ಇದ್ರಷ್ಟೇ ನಿಮ್ ಮಗಳು ಮತ್ತೆ ಬಾಕಿಯವರೆಲ್ಲ ಖುಷಿಯಾಗಿರ್ತಾರೆ. ನೀವು ಹೀಗತ್ತು ನಮ್ಮನ್ನು ಅಳಿಸ್ತೀರಾ ನೋಡಿ.
ಇಲ್ಲ ಮಗಳೇ, ನಾನು ಅಳಲ್ಲ, ಸಂತೋಷವಾಗಿರ್ತೀನಿ, ಸಂತೋಷವಾಗಿದ್ದೀನಿ. ಊರಲ್ಲಿ ಹಬ್ಬ ಮಾಡೋಣ. ಆ ರಾಕ್ಷಸ ತಿಮಿಂಗಳನ್ನ ಕೊಂದು ನಮ್ಮನ್ನೆಲ್ಲ ಕಾಪಾಡಿದ ಮಹೇಶ್ವರನಿಗೆ ನಾವು ಸದಾ ಋಣಿಯಾಗಿರೋಣ.
ಅಷ್ಟಾದ್ರೆ ಸಾಕ ದೇವಪ್ಪ? ತುಂಬಾ ಮುಖ್ಯವಾದ ವಿಷಯನೇ ಮರ್ತ್ಬಿಟ್ಟಿದ್ದೀರಲ್ಲ. ಏನ್ ದೇವಪ್ಪ ನೀವು, ನಮ್ಮ ಅಣ್ಣ ಇಷ್ಟು ದೊಡ್ಡ ಕೆಲಸನ ಮಾಡಿದಾನೆ, ನಿಮ್ ಮಾತು ನಿಮ್ಗೆ ಮರ್ತೋಯ್ತಾ?
ಇಲ್ಲ, ಅದನ್ನೆಲ್ಲ ಹೇಗೆ ಬರೆಯಕ್ಕಾಗತ್ತೆ? ಈಗಷ್ಟೇ ಹೇಳಿದ್ನಲ್ಲ ಹಬ್ಬ ಮಾಡೋಣ ಅಂತ. ಮಹೇಶ್ವರನಿಗೆ ಊರವರೆಲ್ಲ ಸೇರಿ ವಿಶೇಷವಾದ ಸನ್ಮಾನ ಮಾಡೋಣ.
ಅಯ್ಯೋ ದೇವಪ್ಪ, ಅಲ್ಲಿ ನೋಡು, ನಿನ್ನ ಮಗಳನ್ನ ನೋಡು, ಆ ಮುಖದಲ್ಲಿರುವಂತ ನಾಚಿಕೆ ನೋಡು. ನೀನೇನ್ ಮರ್ತಿದ್ಯಾ ಅಂತ ನಿನಗೆ ಗೊತ್ತಾಗತ್ತೆ.
ಮಹೇಶ್ವರ, ನನ್ನ ಮಗಳನ್ನ ನನಗಿಂತ ನೀನು ಚೆನ್ನಾಗಿ ನೋಡ್ಕೋತೀಯ ಅನ್ನೋ ನಂಬಿಕೆ ನನಗಿದೆ. ಇವಳು ನಿನ್ನ ಜೊತೆ ತುಂಬ ಸಂತೋಷವಾಗಿರ್ತಾಳೆ.